Chikkaballapur ದಲ್ಲಿ ಉಂಟಾಗಿದ್ದಂತಹ ಬಂಡಾಯ ಶಮನಕ್ಕೆ ಮದ್ದನ್ನ ಅರ್ದಿದ್ದಾರೆ, ಬಂಡಾಯಕ್ಕೆ ಮದ್ದನ್ನ ಅರ್ದಿದ್ದಾರೆ ಅಮಿತ್ ಶಾ ಅವರು. ಅವರ ಸೂಚೆಯ ಸೂಚನೆಯಂತೆ ಇವತ್ತು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಹಾಗೆ ಸುಧಾಕರ್ ಇಬ್ರು ಕೂಡ ವಿಶ್ವನಾಥ್ ಅವರ ಮನೆಗೆ ಹೋಗಿದ್ರು. ಇಬ್ರು ಒಟ್ಟಿಗೆ ಉಪಹಾರವನ್ನ ಕೂಡ ಸೇವಿಸಿ ಅವರ ಜೊತೆ ಮುನಿಸನ್ನ ಕೂಡ ಶಮನ ಆಗುವಂತಹ ರೀತಿಯಲ್ಲಿ ಮಾತುಕತೆಯನ್ನ ಮಾಡಿದ್ದಾರೆ. ಈಗಾಗಲೇ ಅಶೋಕ್ ಅಲೋಕ್ ಅವರು ಮಾತನಾಡಿದ್ದನ್ನ ಕೂಡ ಗಮನಿಸ್ತಾ ಇದ್ವಿ. ವಿಶ್ವನಾಥ್ ಅವರ ಪುತ್ರ ಅಲೋಕ್ ವಿಶ್ವನಾಥ್ ಅವರು, ಹೌದು ಸಾಮಾನ್ಯವಾಗಿ ಬೇಜಾರಾಗತ್ತೆ, ಯಾಕಂದ್ರೆ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ದೆ, ಆ ಆದ್ರೆ ಕಾರ್ಯಕರ್ತರಿಗೆ ಸ್ವಲ್ಪ ಬೇಜಾರಾಗಿರೋದಂತೂ ನಿಜ, ಆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ. ಇನ್ನು ಇವತ್ತಿನ ರಾಜಿ ಸಂಧಾನದ ಬಗ್ಗೆ ವಿಶ್ವನಾಥ್ ಅವರು ಕೂಡ ಮಾತನಾಡ್ತಿದ್ದಾರೆ, ಏನ್ ಮಾತನಾಡ್ತಾರೆ ನೋಡೋಣ.
ಆಯ್ಕೆಯಾದಂಥ ಸುಧಾಕರ್ ಅವರ ಬಗ್ಗೆ, ಅವರ ವರ್ತನೆ ಬಗ್ಗೆ, ಇದರ ಬಗ್ಗೆ ನಾವು ಅಸಮಾಧಾನ ವ್ಯಕ್ತಪಡಿಸಿದ್ವಿ ಹೊರತು ನಾವು ಆವತ್ತು ಹೇಳಿದ್ದೀವಿ, ನರೇಂದ್ರ ಮೋದಿಯವರನ್ನು ನೋಡ್ತೀವಿ, ಭಾರತೀಯ ಜನತಾ ಪಾರ್ಟಿಯನ್ನು ನೋಡ್ತೀವಿ, ಭಾರತೀಯ ಪಾ ಜನಗೆ ನಾವು ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ನಿನ್ನೆ ನಮ್ಮ ಗೌರವಾನ್ವಿತ ಗೃಹ ಸಚಿವರು, ಚುನಾವಣಾ ಚಾಣಕ್ಯ ಅಂತ ಅಂತಕ್ಕಂಥ ಅಮಿತ್ ಶಾಜಿಯವರು ನಿನ್ನೆ ವೈಯಕ್ತಿಕವಾಗಿ ಅವರನ್ನು ನಾನು ಭೇಟಿ ಮಾಡಿದ್ದೆ. ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಕೂಡ ಇದ್ವಿ. ನಾವು ಹೇಳ್ತಕ್ಕಂಥದ್ದು ಏನು ಹೇಳಬೇಕು ಅದನ್ನೆಲ್ಲ ಕೂಡ ಹೇಳಿದ್ವಿ. ಅದನ್ನೆಲ್ಲ ಕೂಡ ಇಲ್ಲಿ ಬಹಿರಂಗ ಮಾಡೋಕ್ಕಾಗೋದಿಲ್ಲ. ಅಭ್ಯರ್ಥಿ ಬಗ್ಗೆನೂ ಕೂಡ ಹೇಳಿದ್ವಿ. ನಾಳೆ ಯಾವುದೇ ಇಲ್ಲಿ ಲೋಕಸಭಾ ಸದಸ್ಯ ಗೆದ್ದರೂ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಬಲ ಮಾಡೋ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಅಮಿತ್ ಶಾಜಿಯವರು ಕೂಡ ನನಗೆಲ್ಲ ವಿಚಾರ ಗೊತ್ತು. ಇವತ್ತು ನರೇಂದ್ರ ಮೋದಿಯವ್ರಿಗೋಸ್ಕರ ತಾವೆಲ್ಲ ಕೆಲಸ ಮಾಡಬೇಕು ಅಂತೇಳಿ. ಸೊ ನಮ್ಮ ಇನ್ಚಾರ್ಜ್ ಅಗರ್ವಾಲ್ಜಿಯನ್ನು ಕರೆದು ನಾಳೆ ಸುಧಾಕರ್ ಅವರನ್ನು ಕರ್ಕೊಂಡು ನಮ್ಮ ಮನೆಗೆ ತಿಂಡಿಗೆ ಬರಬೇಕು ಅಂತಂದರು. ನಾನು ಒಪ್ಕೊಂಡು ಇವತ್ತೆಲ್ಲ ಕೂಡ ನಮ್ಮ ಪ್ರಮುಖ ಮುಖಂಡರನ್ನೆಲ್ಲ ಕೂಡ ಇಲ್ಲಿ ಕರೆದು ಪರಿಚಯವನ್ನು ಮಾಡಿಸಿ ತಿಂಡಿಯನ್ನು ತಿಂದು ನಾವು ಹೋಗಿದ್ದೀವಿ. ನಮ್ಮ ಪಾಡಿಗೆ ನಾವು ಯಾರು ಹೇಳಲಿ ಬಿಡಲಿ, ಯಲಹಂಕದಲ್ಲಿ ನಾವು ಬಹುಮತವನ್ನು ಕೊಟ್ಟೇ ಕೊಡ್ತೀವಿ. ಅದು ಇಲ್ಲಿವರೆಗೂ ನಾವು ಯಾವತ್ತೂ ಕೂಡ ಹಿಂದೆ ಹೋಗ್ದವರಲ್ಲ ನಾವು. ಸೊ ಏಳನೇ ತಾರೀಕು ಇಡೀ ನನ್ನ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸುಮಾರು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಜನ ಕೆಲಸ ಮಾಡುವಂಥ ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಕೂಡ ಕೇಸರಿ ಒಂದಲ್ಲಿ ಕರಿತಾ ಇದ್ವಿ. ಅವತ್ತು ಅಭ್ಯರ್ಥಿ ಕೂಡ ಬರೋಕ್ಕೆ ಹೇಳಿದ್ದೀನಿ. ಸೊ ಅಭ್ಯರ್ಥಿ ಬಂದು ಅವ್ರದ್ದು ಏನು ಮಾತಾಡಬೇಕು, ಆ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದು ಎಲ್ಲ ಆಗ್ತದೆ. ಅದಾದಮೇಲೆ ನಾವು ಬೂತ್ ವೈಸು ಈಗಾಗಲೇ ಎಲ್ಲ ತಯಾರಿಯನ್ನು ಕೂಡ ನಾವು ಎರಡು ತಿಂಗಳಿಂದಲೇ ಮಾಡಿ ಇಟ್ಕೊಂಡಿದ್ದೀವಿ. ಅದ್ರ ಪ್ರಕಾರ ನಾವು ಭಾರತೀಯ ಜನತಾ ಪಾರ್ಟಿಗೆ ಕೆಲಸವನ್ನು ಮಾಡ್ತೀವಿ.
ಇನ್ನು ನಾಳೆ ನಾಮಪತ್ರ ಸಲ್ಲಿಕೆ ವೇಳೆ ನೀವು ಹಾಜರಿರ್ತೀರಾ ಹೇಗೆ ಸರ್?
ಹೋಗ್ತೀನಿ. ನಾಮಪತ್ರ ಯಾಕಂದ್ರೆ ಈಗಾಗಲೇ ಹಾಕ್ಬಿಟ್ಟವ್ರೆ.
ಕಾರ್ಯಕರ್ತರು ಹೋಗ್ತಾರೆ.
ನಾಳೆ ನಾಮಕಾವಸೆ ಒಂದು ನಾಮಪತ್ರ ಸಲ್ಲಿಸೋದು, ಬಲ ಬಲ ತೋರಿಸೋದು. ಸೊ ಅದಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಯಲಹಂಕ ಕ್ಷೇತ್ರದಿಂದ ಕೂಡ ನಮ್ಮೆಲ್ಲ ಮುಖಂಡರಿಗೆ ಹೇಳಿದ್ದೀನಿ, ನಾಳೆ ಎಲ್ಲ ಕೂಡ ಮೂರು ಗಂಟೆಗೆ ನಾಮಪತ್ರ ಸಲ್ಲಿಕೆಗೆ ಬರಬೇಕು ಅಂತೇಳಿ.
ಮಾತುಕತೆ ಅಥವಾ ಚರ್ಚೆ ವೇಳೆ ಏನಾದರೂ ವಿಷಯಗಳು ಚರ್ಚೆ ಆಗ್ಬೋದು ಸರ್?
ಚರ್ಚೆ ಏನಿಲ್ಲ. ಯಲಹಂಕ ಕ್ಷೇತ್ರದ ಏನಿದೆಯೋ ನಾವು ಒಂದು ಕೋರ್ ಕಮಿಟಿ ಮಾಡ್ತೀವಿ ಜೆ ಡಿ ಎಸ್ ಅವ್ರನ್ನ ಸೇರಿಸ್ಕೊಂಡಾಗೆ. ಸೊ ಇಲ್ಲಿ ಕೆಲಸ ಮಾಡುವಂಥದ್ದು ನಮ್ಮದೇ ಜವಾಬ್ದಾರಿ. ಇಲ್ಲಿ ಹೊರಗಡೆಯಿಂದ ಇನ್ಯಾರನ್ನ ತಂದು ಏರುವಂಥದ್ದು ಮಾಡೋವಂಥದ್ದು ಮಾಡೋಂಗಿಲ್ಲ. ಯಾಕಂದರೆ ಇಲ್ಲಿ ನಮ್ಮ ಶಕ್ತಿ ಭಾಳ ದೊಡ್ಡದಾಗಿದೆ, ನಮ್ಮ ಮುಖಂಡರುಗಳು ಅದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಏನಿದೆ ಅದು ಕೂಡ ನಮ್ಮ ಇನ್ಚಾರ್ಜವ್ರು ಕೂಡ ಒಪ್ಕೊಂಡವ್ರೆ. ಇಲ್ಲಿ ಬಲವಾದಂಥ ಎಮ್ ಎಲ್ ಎ ಇರುವಾಗ ಇನ್ಯಾರು ಅಂತ ಅವ್ರ ಕಡೆಯಿಂದ ಯಾರನ್ನೋ ಒಂದು ಇಬ್ಬರು ಕೊಡ್ರಿ ಅಂತ ಹೇಳಿದ್ದೀವಿ. ಇನ್ನು ಉಳಿಕೆದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನೇನು ಆಗುವಗಳು ಅಂತ ಹೇಳಿದ್ವಿ. ನಾನು ಏನೇನು ನಾನು ಹೋದಾಗೆಲ್ಲ ನಡೆದೈತೆ ವಿದ್ಯಮಾನಗಳನ್ನು ಪಾಸಿಟಿವ್ ಹೇಳಿದ್ದೀನಿ, ನೆಗೆಟಿವ್ ಏನಾಗ್ಬೋದು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಚುನಾವಣೆ ಸುಲಭ ಅಲ್ಲ ಅಂತಲೂ ಕೂಡ ಹೇಳಿದ್ವಿ. ಭಾಳ ಪ್ರಬಲವಾಗಿ ನಾವು ಪೈಪೋಟಿ ಮಾಡಬೇಕಾಗ್ತದೆ ಬದಲಾದಂಥ ಸನ್ನಿವೇಶದಲ್ಲಿ. ಸೊ ಅದಕ್ಕೆ ಏನೇನು ಕಾರ್ಯತಂತ್ರಗಳನ್ನು ಮಾಡಬೇಕು ಅಂತಕ್ಕಂಥ ಮಾತಾಡಿದ್ವಿ. ನಾನು ನೈಂಟಿ ಪರ್ಸೆಂಟು ನಾನು ಯಲಹಂಕ ಕ್ಷೇತ್ರದಲ್ಲೇ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀನಿ. ಹತ್ತು ಪರ್ಸೆಂಟು ನಮ್ಮ ರಾಷ್ಟ್ರೀಯ ನಾಯಕರು ಅವ್ರು ಬಂದಾಗ ನಾನು ಹೊರಗಡೆ ನಾನು ಹೋಗ್ತೀನಿ, ಸಂಪೂರ್ಣವಾಗಿ ನಾನು ಯಲಹಂಕ ಕ್ಷೇತ್ರದಲ್ಲಿ ತೊಡಸ್ಕೊತೀನಿ.
ಮುಂದಿನ ದಿನಗಳಲ್ಲಿ ಅಲೋಕ್ ಅವ್ರಿಗೆ ಏನಾದ್ರು ಏನಾದ್ರು ಜವಾಬ್ದಾರಿ ಕೊಡ್ತಕ್ಕಂಥ ಮಾತೇನಾದ್ರು ಆಯ್ತಾ ಸರ್?
ಇಲ್ಲ, ಸುಧಾಕರ್ ಅವರು ಹೇಳೋಗಿದ್ದಾರೆ ಅಲೋಕ್ ಅವ್ರಿಗೆ, ನಾನು ಇದು ಲಾಸ್ಟು ಒಂದೇ ಸರಿ ನಾನು ಲೋಕಸಭಾ ಚುನಾವಣೆ ನಿಂತ್ಕೊಳ್ಳೋವಂಥದ್ದು, ಮುಂದೆ ನಿನಗೆ ಅವಕಾಶ ಇದೆ, ನಾನು ಕೂಡ ನಿನಗೆ ಬೆಂಬಲವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋಗಿದ್ದಾರೆ.
ಸರ್, ಈಗ ಅಲೋಕ್ ಅವರು ಪ್ರಚಾರದಲ್ಲಿ ತೊಡ್ಕೊಳ್ತಾರಲ್ಲ ಸರ್, ಕಾರ್ಯಕರ್ತರು ಯಾಕೆಂದ್ರೆ ಮಾನಸಿಕವಾಗಿ ಒಪ್ಕೊಂಡ್ಬಿಟ್ಟಿದ್ರು ಅಲೋಕ್ ಅವ್ರನ್ನ ಅಭ್ಯರ್ಥಿ ಅಂತೇಳಿ, ಅವರು ಪ್ರಚಾರದಲ್ಲಿ ತೊಡಕೊಳ್ತಾರೆ.
ಹೇಳಿದ್ದಾರೆ ಅಗರ್ವಾಲ್ಜಿ ಅವರು ಹೇಳೋರೆ, ತಾವು ಎಲ್ಲೆಲ್ಲಿ ಸಾಧ್ಯ ಆಗ್ತದೋ ಅಲ್ಲಿ ಪ್ರಚಾರಕ್ಕೆ ಹೋಗಿ ಸಂಘಟನೆಯನ್ನು ಮಾಡಬೇಕು. ಯಾಕಂದರೆ ಮುಂದಕ್ಕೆ ನೀವು ಇಲ್ಲಿ ಬೆಳೀತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು ಈ ಸರಿ ಮಿಸ್ ಆಗೈತೆ, ಮುಂದಕ್ಕೆ ಆ ಥರ ಆಗ್ಬೋ ಆಗದೆ ಥರ ನಾವೆಲ್ಲ ಕೂಡ ನೋಡ್ಕೊತೀವಿ, ತಾವು ಪ್ರಚಾರದಲ್ಲಿ ತೊಡಗಿಸಿ ಅಂತ ಹೇಳಿದ್ದಾರೆ. ಪ್ರಚಾರದಲ್ಲಿ ನಾವು ಹಿಂದೆ ಹೆಂಗೆ ಮಾಡಬೇಕು ಅಂತಿದ್ದು ಆ ಥರ ಪ್ರಚಾರವನ್ನು ಕೂಡ ಅಲೋಕ್ ಇರ್ಬೋದು, ನಮ್ಮೆಲ್ಲ ಮುಖಂಡರು ಕೂಡ ತೊಡಗಿಸ್ಕೊತೀವಿ.
बोलो ಭಾರತ್ ಮಾತಾ ಕೆ. ನರೇಂದ್ರ ಮೋದಿ ಅವರಿಗೆ, ಆಧುನಿಕ ಕೆಂಪೇಗೌಡ ಎಸ್ ಆರ್ ವಿಶ್ವನಾಥ್ ಅವ್ರಿಗೆ.